ಹತ್ತೇ ನಿಮಿಷದಲ್ಲಿ ತುಂಬ ಆರೋಗ್ಯಕರವಾದಂತಹ ಮೊಸರಿಂದ ಯೂಸ್ ಮಾಡಿ ಊಟ ಮಾಡಬಹುದಾದಂಥ ಒಳ್ಳೆ ರೆಸಿಪಿಗಳು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನಾನಿವತ್ತು ಒಂದು ಐದು ನಿಮಿಷದಲ್ಲೇ ಮಾಡ್ಬೋದಂಥ ರುಚಿಕರವಾದಂಥ ಗೆಜ್ಮೂಲಂಗಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಗೆಜ್ಮೂಲಂಗಿ ಸಾಂಬಾರಿಗೆ ಒಂದು ಮೂಲಂಗಿ ತೊಗೊಂಡಿದ್ದೀನಿ. ಒಂದು ಮೂಲಂಗಿನ ಸಿಪ್ಪೆ ಎರ್ದು ಈ ಥರ ಕೆ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ ಮೆಣಸು, ಅಚ್ಕಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಒಂದು ಸಣ್ಣ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಲೀಟ್ರು ಮೊಸರು. ಇವಾಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಗೆಜ್ಮೂಲಂಗಿ ಸಾಂಬಾರು ಮಾಡೋಕ್ಕೆ ಅದು ರುಬ್ಬ ರುಬ್ಬೋದಿರುತ್ತೆ. ಅದಕ್ಕೆ ರುಬ್ಬೋಕೆ ಏನೇನು ಬೇಕು ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ, ಜೀರಿಗೆ ಮೆಣಸು, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ತೆಂಗಿನಕಾಯಿ ತುರಿ, ಒಂದು ಸಣ್ಣ ಗಾತ್ರದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ನೋಡಿ, ಈ ಥರ ಸಣ್ಣಗೆ ರುಬ್ಕೊಬಂದಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಕಾದಿದೆ, ಎಣ್ಣೆ ಹಾಕೊಳ್ತಾ ಇದ್ದೀನಿ ಸ್ವಲ್ಪ. ಒಂದು ಸ್ಪೂನಷ್ಟು ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ, ಸಾಸಿವೆ. ಈರುಳ್ಳಿ ಫ್ರೈ ಆದ ನಂತರ ಒಂದು ಗೆ ಒಂದು ಮೂಲಂಗಿನ ಗೆಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಮೂಲಂಗಿನ ಸ್ವಲ್ಪ ಕೆಂಪುಗಾಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದೇನೆ ಎರಡು ಮೂಲಂಗಿ ಹಾಕೊಂಡು ಜಾಸ್ತಿ ಮಾಡ್ಕೋಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು. ನೋಡಿ, ಮೂಲಂಗಿ ಕಲರ್ ಎಲ್ಲ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಮಸಾಲೆ ರುಬ್ಕೊಂಡ್ಬಂದಿದ್ನಲ್ಲ, ಅದನ್ನೇ ಇವಾಗ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಎಲ್ಲದನ್ನು ಹಸಿದ್ರೆ ಹಸಿದ್ನೇ ಹಾಕಿರೋದ್ರಿಂದ ಇದನ್ನ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಮಸಾಲೆನ ಬೇಯಿಸ್ಕೋಬೇಕು. ಇದು ನಿಮಗೆ ತರಕಾರಿ ಸಾಂಬಾರು, ಮಸಾಲೆ ಸಾಂಬಾರೆಲ್ಲ ಊಟ ಮಾಡಿ ಬೇಜಾರಾಗಿರುತ್ತೆ, ಬಾಯೆಲ್ಲ ಕೆಟ್ಟಿರುತ್ತಲ್ಲ, ಆ ಥರ ಆ ಟೈಮಲ್ಲಿ ಈ ಈ ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ. ಈ ಮಜ್ಜಿಗೆ ಸಾಂಬಾರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಮುದ್ದೆಗೆ, ರೈಸ್ಗೆ ಎಲ್ಲ ಒಳ್ಳೆ ಕಾಂಬಿನೇಷನ್ನು. ಈ ಜಾರ್ಗೆ ಸ್ವಲ್ಪ ನೀರು ಹಾಕಿ ಮತ್ತೆ ಇದ್ರೊಳಗಡೆನೆ ಹಾಕೊಳ್ತೀನಿ. ಉಪ್ಪನ್ನ ಇವಾಗಲೇ ಹಾಕೋದು ಬೇಡ, ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ಮೇಲೆ ಉಪ್ಪನ್ನ ಹಾಕಿ ಇಳಿಸ್ಕೊಳ್ತೀನಿ. ಇದು ತಣ್ಣಗಾದ್ಮೇಲೆ ಮೊಸರು ಜೊತೆ ಕಲಿಸ್ಕೊಂಡು ಊಟ ಮಾಡೋಕ್ಕೆ ಒಂದೊಳ್ಳೆ ಚೆನ್ನಾಗಿರುತ್ತೆ. ಈ ಥರ ಗೆಜ್ಮೂಲಂಗಿ ಗೊಜ್ಜನ್ನ ಮಾಡಿ ಇಟ್ಕೊಂಡ್ರೆ ಹದಿನೈದು ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೋಬೋದು.
ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ, ಹೊರಗಡೆ ಇಟ್ಟರೆ ಬೇಗ ಕೆಟ್ಟೋಗುತ್ತೆ. ಒಂದೇ ವಿಡಿಯೋದಲ್ಲಿ ಇವತ್ತು ಎರಡು ಥರ ಮಜ್ಜಿಗೆ ಸಾಂಬಾರನ್ನ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಗೆಜ್ಜು ಮೂಲಂಗಿ, ಇನ್ನೊಂದು ಮಜ್ಜಿಗೆ ಅಂಬ್ರ. ಎರಡು ಹತ್ತು ನಿಮಿಷದಲ್ಲೇ ಆಗ್ಬಿಡುತ್ತೆ. ಇದು ಚೆನ್ನಾಗಿ ಬೆಂದು ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ. ಈ ಟೈಮಲ್ಲಿ ಉಪ್ಪು ಹಾಕೊಳ್ತೀನಿ. ಇವಾಗ ಇನ್ನೊಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಅಂಬ್ರ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ ಮೆಣಸು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ. ಇವಾಗ ಬಾಣಲಿ ಕಾದಿದೆ, ಹಸಿಮೆಣ್ಸಿನ್ಕಾಯಿ ಹಾಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕೊಳ್ಳಿ, ಇಲ್ಲಾಂದ್ರೆ ಸಿಡಿಯುತ್ತೆ. ಇದನ್ನ ಹಳ್ಳಿ ಕಡೆ ಮಜ್ಜಿಗೆ ಅಂಬ್ರ ಅಂತ ಹೇಳ್ತಾರೆ. ಹಸಿಮೆಣ್ಸಿನ್ಕಾಯಿ ರೋಸ್ಟ್ ಆದ್ಮೇಲೆ ಬೆಳ್ಳುಳ್ಳಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತೆ ಹಸಿಮೆಣ್ಸಿನ್ಕಾಯಿ ಎಣ್ಣೆಲಿ ಹುರ್ಕೊಂಡಿದ್ದಾಗಿದೆ. ಇವಾಗ ಜೀರಿಗೆ ಮೆಣಸನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದ್ ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಎರಡು ಸೇರಿಸಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಕಾವಿಗೆ ಇದು ಫ್ರೈ ಆಗುತ್ತೆ. ಇದಕ್ಕೆ ಇನ್ನೇನು ಸೇರ್ಸಂಗಿಲ್ಲ. ಒಂದ್ ಇದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಉಪ್ಪು ಸೇರಿಸ್ಕೊಂಡು ರುಬ್ಕೊ ಬರೋದಷ್ಟೇನೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎರಡು ಥರ ರೆಸಿಪಿ ಮಾಡ್ಕೋಬೋದು. ಮೊಸರಿದ್ರೆ ಮನೆಯಲ್ಲಿ ಹತ್ತು ನಿಮಿಷದಲ್ಲೇ ಇದೆರಡು ರೆಸಿಪಿಗಳು ರೆಡಿ ಆಗುತ್ತೆ. ಇದು ಇವಾಗ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಂಡು ಇದ್ರಲ್ಲಿ ಇರೋದೆಲ್ಲ ಇದ್ರೊಳಗಡೆನೆ ಹಾಕೊಂಡು ರುಬ್ಕೊ ಬರ್ತೀನಿ ನುಣ್ಣಗೆ. ನೋಡಿ, ಎಲ್ಲ ಮಿಶ್ರಣನ ಹಾಕೊಂಡಿದ್ದೀನಿ, ತಣ್ಣಗಾಗಿದೆ. ಇದನ್ನ ಇವಾಗ ರುಬ್ಕೊ ಬರ್ತೀನಿ. ನೋಡ್ಕೊ ಬಂದ್ರಲ್ಲ, ಹತ್ತೇ ನಿಮಿಷದಲ್ಲಿ ಮಾಡ್ಬೋದಾದಂಥ ಮೊಸರುಗೆ ಹಾಕೊಂಡು ಊಟ ಮಾಡುವ ಗೊಜ್ಜುಗಳು. ಒಂದು ಗೆಜ್ಜು ಮೂಲಂಗಿ ಮತ್ತು ಮಜ್ಜಿಗೆ ಅಂಬ್ರ ಎರಡು ರೆಡಿಯಾಗಿದೆ. ಇದನ್ನ ಇವಾಗ ಮೊಸರು ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ನೋಡಿ, ಒಂದು ಬಟ್ಲು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅದ್ರ ಜೊತೆ ಗೆಜ್ಜು ಮೂಲಂಗಿ ಮಾಡಿದ್ನಲ್ಲ, ಅದನ್ನು ಎರಡು ಸ್ಪೂನ್ ಅಷ್ಟೇ ಸಾಕು. ಮ ಖಾರ ಆಗಿರುತ್ತೆ, ನೋಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ಇದಿಷ್ಟೇ. ಮನೆಯಲ್ಲಿ ಮೊಸರಿದ್ರೆ ಈ ಈ ಗ್ರೇವಿ ರೆಡಿ ಇದ್ದರೆ ಯಾವಾಗ ಬೇಕಾದರೂ ಇಮಿಡಿಯೇಟಾಗಿ ಕಲ್ ಅನ್ನದ ಜೊತೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇದಿಷ್ಟೇ. ಉಪ್ಪು ಏನಾದರೂ ಕಡಿಮೆ ಇದ್ದರೆ ನೋಡಿಕೊಂಡು ಉಪ್ಪು ಮಿಕ್ಸ್ ಮಾಡ್ಕೊಂಡು ಊಟ ಮಾಡೋದಷ್ಟೇ. ರುಚಿಯಾಗಿರುತ್ತೆ, ತುಂಬ ಹೆಲ್ತಿನೂ ಕೂಡ. ಮಜ್ಜಿಗೆ ಅಂಬ್ರದ್ದು ಅದು ರುಬ್ಕೊ ಬಂದಿದ್ದೀನಿ. ಇದೂ ಅಷ್ಟೇ ಗಟ್ಟಿ ಮೊಸರು ಜೊತೆನೇ ಸೇರಿಸ್ಕೋಬೇಕು, ನೀರೇನು ಸೇರಿಸ್ಕೋಬೇಡಿ. ಇದಕ್ಕೂ ಅಷ್ಟೇ ಒಂದು ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಖಾರ ಇರುತ್ತೆ, ನೀವು ಖಾರ ಜಾಸ್ತಿ ತಿಂತೀನಿ ಅಂದರೆ ಎರಡರಿಂದ ಮೂರು ಸ್ಪೂನ್ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕಷ್ಟೇ ನಾನು ರುಬ್ಬಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪೇನಾದರೂ ಕಮ್ಮಿ ಇತ್ತು ಅಂದರೆ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ಊಟ ಮಾಡ್ಬೋದು. ಈ ಗ್ರೇವಿನ ಈ ಹಸಿಮೆಣ್ಸಿನ್ಕಾಯಿ ಇದು ಅಷ್ಟೇ ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೋಬೋದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.